ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಗರುಡನು ಕೇಳಿದ 7 ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಕಾಕಭುಷುಂಡಿಯವರು ಜಗತ್ತಿನಲ್ಲಿ ಅಸಂಭವವಾದ ಅದೆಷ್ಟೋ ಘಟನೆಗಳೂ ಕೂಡ ಒಮ್ಮೊಮ್ಮೆ ಸಂಭವಿಸಬಹುದೇನೋ, ಆದರೆ ರಾಮಭಕ್ತಿಯಿಂದ ವಿಮುಖನಾದವನಿಗೆ ಜಗತ್ತಿನಲ್ಲಿ ಎಂದಿಗೂ ಎಲ್ಲಿಯೂ ಸುಖ ಸಿಗಲಾರದು ಎಂದು ಹೇಳುತ್ತಾ ಮುಂದುವರೆದು ಹೇಳುತ್ತಾರೆ. ನಾನು ನಿಮ್ಮಲ್ಲಿ ಚೆನ್ನಾಗಿ ನಿಶ್ಚಯಿಸಿದ ಸಿದ್ಧಾಂತವನ್ನು ಹೇಳುವೆನು. ಶ್ರೀಹರಿಯ ಭಜನೆಯನ್ನು ಮಾಡುವ ಮನುಷ್ಯನು ಅತ್ಯಂತ ದುಸ್ತರವಾದ ಸಂಸಾರ ಸಾಗರವನ್ನು ಸುಲಭವಾಗಿ ದಾಟಿ ಹೋಗುತ್ತಾನೆ ಎಂಬ ಈ ನನ್ನ ವಚನಗಳು ಎಂದೂ ಸುಳ್ಳಾಗವು. ಓ ನಾಥ, ನಾನು ಶ್ರೀಹರಿಯ ಅನುಪಮ ಚರಿತ್ರೆಯನ್ನು ಯಥಾಮತಿಯಾಗಿ ಕೆಲವೆಡೆ ವಿಸ್ತಾರವಾಗಿ ಕೆಲವೆಡೆ ಸಂಕ್ಷೇಪವಾಗಿ ನಿರೂಪಿಸಿದ್ದೇನೆ. ಓ ಉರಗಾರಿ, ಎಲ್ಲ ಲೌಕಿಕ ವಿಷಯಗಳನ್ನು ತ್ಯಜಿಸಿ ಶ್ರೀರಾಮನನ್ನು ಭಜಿಸಬೇಕು ಎಂಬುದೇ ಶ್ರುತಿಗಳ ಸಿದ್ಧಾಂತವಾಗಿದೆ. ನನ್ನಂತಹ ಮೂರ್ಖನ ಮೇಲೂ ತನ್ನ ಅಪಾರ ಕೃಪೆಯನ್ನು ಬೀರಿದ ಶ್ರೀ ರಘುನಾಥನನ್ನು ಬಿಟ್ಟು ಬೇರೆ ಯಾರನ್ನು ತಾನೇ ಸೇವಿಸಬಹುದು? ಪ್ರಭು, ನೀವು ವಿಜ್ಞಾನ ರೂಪರು, ಮೋಹ ನಿಮ್ಮನ್ನು ಆವರಿಸುವುದಿಲ್ಲ. ನೀವಾದರೋ ನನ್ನ ಮೇಲೆ ಭಾರಿ ದಯ ತೋರಿದಿರಿ. ಶುಕ ಸನಕಾದಿಗಳಿಗೆ ಶಿವನಿಗೆ ಕೂಡ ಪ್ರಿಯವಾದ ಅತಿ ಪವಿತ್ರವಾದ ಶ್ರೀರಾಮನ ಕಥೆಯನ್ನು ತಿಳಿಸಿರೆಂದು ನೀವು ನನ್ನಲ್ಲಿ ಹೇಳಿದಿರಿ. ಪ್ರಪಂಚದಲ್ಲಿ ಸತ್ಸಂಗವು ಒಂದು ಗಳಿಗೆಯಾದರೂ ಅಥವಾ ಒಂದು ಕ್ಷಣವಾದರೂ ಲಭಿಸುವುದು ದುರ್ಲಭವು. ಓ ಖಗರಾಜ, ನಾನು ಶ್ರೀರಾಮನನ್ನು ಭಜಿಸಲು ನಿಜವಾಗಿ ಅರ್ಹನೇ? ನೀವು ಯೋಚಿಸಿ ನೋಡಿ. ನಾನು ಪಕ್ಷಿಗಳಲ್ಲಿ ಅಧಮನು, ಅಪವಿತ್ರನೂ ಆಗಿರುವೆ. ಹೀಗಿದ್ದರೂ ಜಗನ್ನಾಥನಾದ ಶ್ರೀರಾಮಚಂದ್ರ ಪ್ರಭುವಿನ ಕಥೆಯನ್ನು ಹೇಳುವುದರಿಂದ ಪ್ರಭುವು ನನ್ನನ್ನು ಅನುಗ್ರಹಿಸಿ ಇಡೀ ಜಗತ್ತಿಗೆ ಪವಿತ್ರವಾಗಿಸಿ ಪ್ರಸಿದ್ಧವಾಗಿಸಿದನು. ಕಾಕಭುಷುಂಡಿಗಳು ಮತ್ತೆ ಹೇಳುತ್ತಿದ್ದಾರೆ, ನಾನು ಎಲ್ಲ ವಿಧದಿಂದ ಅಧಮನಾಗಿದ್ದರೂ ಇಂದು ನಾನು ಧನ್ಯನಾಗಿರುವೆನು. ಏಕೆಂದರೆ ಶ್ರೀರಾಮಚಂದ್ರನು ನನ್ನನ್ನು ತನ್ನ ನಿಜ ಸೇವಕನೆಂದು ಭಾವಿಸಿ ನನಗೆ ನಿನ್ನಂತಹ ಸತ್ಪುರುಷರ ಸಾಂಗತ್ಯವನ್ನು ಕರುಣಿಸಿದನು. ನಾನು ಅತ್ಯಂತ ಧನ್ಯನು. ಪ್ರಭು, ನಾನು ನನ್ನ ಬುದ್ಧಿಗನುಸಾರ ಶ್ರೀರಾಮಚರಿತವನ್ನು ಯಥಾಶಕ್ತಿ ಶ್ರುತಪಡಿಸಿದೆ. ಏನನ್ನೂ ಮರೆಮಾಚಿಲ್ಲ.
ಆದರೂ ಶ್ರೀ ರಘುವೀರನ ಚರಿತವು ಒಂದು ಸಮುದ್ರದಂತಿದೆ, ಅದರ ಆಳವನ್ನು ಯಾರೂ ಮುಟ್ಟಲಾರರು. ಶ್ರೀರಾಮನ ಗುಣಗಣಗಳನ್ನು ನೆನೆ ನೆನೆದು ಸುಜ್ಞಾನಿಯಾದ ಭುಷುಂಡಿಯವರು ಮಾತು ಮಾತಿಗೆ ಹರ್ಷಿತರಾಗುತ್ತಾ, ಆಗಮಗಳು ನೇತಿ ನೇತಿ ಎಂದು ಕೊಂಡಾಡಲ್ಪಡುವವನು, ಅತುಲನೀಯ ಬಲ ಪ್ರತಾಪ ಪ್ರಭುತ್ವವುಳ್ಳವನು, ಹರಿಹರ ವಿರಿಂಚಿಗಳಿಂದ ಪೂಜಿತರಾಗಿರುವವನು ಆದ ರಘುನಾಥನು ನನ್ನ ಮೇಲೆ ಕೃಪೆ ತೋರಿದುದು ಅವನ ಪರಮ ಕೋಮಲತೆಯಾಗಿದೆ. ಇಂತಹ ಉದಾತ್ತ ಸ್ವಭಾವ ಶೋಭಿತನು ಎಲ್ಲಿಯೂ ಕೇಳಲಿಲ್ಲ, ನೋಡಲಿಲ್ಲ. ಆದ್ದರಿಂದ ಪಕ್ಷಿರಾಜ ಗರುಡ, ಶ್ರೀ ರಘುನಾಥನಂತಹ ಪ್ರಭುವನ್ನು ಹೇಗೆ ಊಹಿಸಬಹುದು? ಸಾಧಕರು, ಸಿದ್ಧರು, ಜೀವನ್ಮುಕ್ತರು, ವಿರಕ್ತರು, ಕವಿಗಳು, ವಿದ್ವಾಂಸರು, ಕರ್ಮ ರಹಸ್ಯ ಮರ್ಮಜ್ಞರು, ಸನ್ಯಾಸಿಗಳು, ಯೋಗಿಗಳು, ಶೂರನು, ವೀರನು, ತಪಸ್ವಿಗಳು, ಧರ್ಮತತ್ಪರರು, ಪಂಡಿತರು, ತತ್ವಜ್ಞಾನಿಗಳು ಮೊದಲಾದ ಯಾರೇ ಆಗಿರಲಿ, ನನ್ನ ಒಡೆಯ ಶ್ರೀರಾಮನನ್ನು ಭಜಿಸದೆ ಭವವನ್ನು ದಾಟಲಾರರು. ನಾನು ಅಂತಹ ಶ್ರೀರಾಮನಿಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ನನ್ನಂತಹ ಪಾಪಾತ್ಮರಾಗಿದ್ದರೂ ಅವನಿಗೆ ಶರಣು ಹೋದರೆ ಪುಣ್ಯಾತ್ಮರಾಗುವರು. ಅಂತಹ ಶ್ರೀರಾಮಚಂದ್ರನಿಗೆ ನಾನು ವಂದಿಸುತ್ತೇನೆ. ಶ್ರೀರಾಮನಾಮವು ಜನನ ಮರಣ ವ್ಯಾಧಿಗಳಿಗೆ ದಿವ್ಯ ಔಷಧವು, ತಾಪತ್ರಯ ದುಃಖಗಳನ್ನು ಅಪಹರಿಸುವಂತಹುದು. ಅಂತಹ ಕೃಪಾಳುವಾದ ಶ್ರೀರಾಮಚಂದ್ರನು ನನ್ನ ಮೇಲೆ ಮತ್ತು ನಿಮ್ಮ ಮೇಲೆ ಎಂದೆಂದಿಗೂ ಪ್ರಸನ್ನನಾಗಿರಲಿ. ಕಾಕಭುಷುಂಡಿಯವರ ಮಂಗಳಕರ ವಚನಗಳನ್ನು ಕೇಳಿ ಶ್ರೀರಾಮನ ಚರಣಗಳಲ್ಲಿ ಅವರಿಗಿರುವ ಅಪೂರ್ವ ಭಕ್ತಿಯನ್ನು ನೋಡಿ ಸಂದೇಹರಹಿತನಾದ ಗರುಡನು ಪ್ರೇಮದಿಂದ ಇಂತೆಂದನು: ಶ್ರೀ ರಘುವೀರನ ರಸವಾಹಿನಿಯಲ್ಲಿ ಆರ್ದ್ರವಾದ ನಿಮ್ಮ ವಾಣಿಯನ್ನು ಕೇಳಿ ನಾನು ಕೃತಾರ್ಥನಾಗಿರುವೆನು. ಶ್ರೀರಾಮನ ಚರಣಗಳಲ್ಲಿ ನನಗೆ ಪರಮ ಭಕ್ತಿಯು ಉಂಟಾಗಿದೆ. ಮಾಯಾ ಜನಿತವಾದ ನನ್ನ ವಿಪತ್ತೆಲ್ಲವೂ ತೊಲಗಿ ಹೋದವು. ಮೋಹ ಸಮುದ್ರದಲ್ಲಿ ಮುಳುಗುತ್ತಿದ್ದ ನನಗೆ ನೀವು ಹಡಗಿನಂತಾದಿರಿ. ನನಗೆ ಅನೇಕ ವಿಧವಾದ ಸುಖ ಶಾಂತಿಗಳನ್ನು ಕರುಣಿಸಿದಿರಿ. ಇದರ ಬದಲಿಗೆ ನಾನೇನು ಪ್ರತ್ಯುಪಕಾರ ಮಾಡಬಲ್ಲೆ? ನಾನಾದರೂ ನಿಮ್ಮ ಚರಣಗಳಿಗೆ ಪದೇ ಪದೇ ವಂದನೆ ಸಲ್ಲಿಸಬಲ್ಲೆ ಅಷ್ಟೇ. ನೀವು ಪೂರ್ಣ ಕಾಮರಿದ್ದೀರಿ, ಶ್ರೀರಾಮನ ಪ್ರೀತಿಪಾತ್ರರು. ಅಯ್ಯ, ನಿಮ್ಮಂತಹ ಭಾಗ್ಯಶಾಲಿಗಳು ಯಾರು ತಾನೇ ಇರುವರು? ಸಜ್ಜನರು, ವೃಕ್ಷ, ನದಿ, ಪರ್ವತ, ಪೃಥ್ವಿ ಇವರೆಲ್ಲರ ಕ್ರಿಯೆಯು ಪರರ ಹಿತಕ್ಕಾಗಿಯೇ ಇರುತ್ತದೆ. ಸಂತರ ಹೃದಯ ನವನೀತದಂತೆ ಎಂದು ಕವಿಗಳು ಹೇಳುತ್ತಿರುವರು. ಆದರೆ ಅವರಿಗೆ ನೈಜಾರ್ಥವು ಗೊತ್ತಿಲ್ಲವೆಂದೇ ಹೇಳಬೇಕು. ಏಕೆಂದರೆ ಬೆಣ್ಣೆ ಕಾಯಿಸಿದಾಗ ಕರಗುತ್ತದೆ, ಆದರೆ ಪರಮ ಪವಿತ್ರ ಸಂತರು ಇತರರ ದುಃಖದಿಂದಲೇ ಕರಗುತ್ತಾರೆ. ನನ್ನ ಜೀವನ ಸಫಲವಾಯಿತು. ನಿಮ್ಮ ಕೃಪೆಯಿಂದ ನನ್ನ ಸಂದೇಹಗಳೆಲ್ಲವೂ ತೊಲಗಿದವು. ನನ್ನನ್ನು ಯಾವಾಗಲೂ ನಿಮ್ಮ ದಾಸನೆಂದೇ ಭಾವಿಸಿರಿ.
ಶಿವನು ಹೇಳುತ್ತಾನೆ, ಉಮೆ, ಪಕ್ಷಿ ಶ್ರೇಷ್ಠ ಗರುಡನು ಪದೇ ಪದೇ ಹೀಗೆ ಹೇಳುತ್ತಿದ್ದನು. ಕಾಕಭುಷುಂಡಿಯವರ ಚರಣಗಳಿಗೆ ಪ್ರೇಮಪೂರ್ವಕ ನಮಸ್ಕರಿಸಿ ಹೃದಯದಲ್ಲಿ ಶ್ರೀ ರಘುವೀರನನ್ನು ನೆಲೆಗೊಳಿಸಿಕೊಂಡು ಧೀರ ಬುದ್ಧಿಯ ಗರುತ್ಮಂತನು ವೈಕುಂಠಕ್ಕೆ ತೆರಳಿದನು. ಎಲೈ ಗಿರಿಜೆ, ಸಂತ ಸಮಾಗಮಕ್ಕೆ ಸಮಾನವಾದ ಲಾಭ ಮತ್ತೊಂದಿಲ್ಲ. ಆದರೆ ಆ ಸಂತ ಸಮಾಗಮವು ಶ್ರೀಹರಿಯ ಕೃಪೆಯಿಲ್ಲದೆ ದೊರಕದು ಎಂದು ವೇದ ಪುರಾಣಗಳು ಸಾರುತ್ತಿವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.